ಕಲಬುರಗಿ ನಗರದಲ್ಲಿ ಹವಾನಿಯಂತ್ರಕ ಹೆಲ್ಮೆಟ್ ಪೊಲೀಸ್ ಅಧಿಕಾರಿಗಳಿಗೆ ವಿತರಣೆ ಮಾಡಿದರು. ರಾಜ್ಯದಲ್ಲಿ ಬೇಸಿಗೆಯ ಬಿರು ಬಿಸಿಲಿನಲ್ಲಿ ಕರ್ತವ್ಯ ನಿರ್ವಹಿಸುವ ಸಿಬ್ಬಂದಿಯವರ ಹಿತರಕ್ಷಣೆಯ ಹಿತದೃಷ್ಟಿಯಿಂದ, ಪ್ರಮುಖವಾಗಿ ಸಂಚಾರಿ ಕರ್ತವ್ಯ ನಿರ್ವಹಿಸುವ ಸಿಬ್ಬಂದಿಯವರ ಹಿತದೃಷ್ಟಿಯಿಂದ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಕಲಬುರಗಿ ನಗರ ಪೊಲೀಸ್ ವತಿಯಿಂದ ಪೊಲೀಸ್ ಸಿಬ್ಬಂದಿಯವರಿಗೆ ಹವಾನಿಯಂತ್ರಕ ಹೆಲ್ಮೆಟ್ ವಿತರಿಸಲಾಗುತ್ತಿದ್ದು, ಪ್ರಾಥಮಿಕವಾಗಿ 10 ಹವಾನಿಯಂತ್ರಕ ಹೆಲ್ಮೆಟ್, 10 ಪೊಲ್ಯೂಷನ್ ಕಂಟ್ರೋಲ್ ಮಾಸ್ಕ್, 140 ಮಿಂಚುವ ಜಾಕೆಟ್, 150 ರಾತ್ರಿ ಕರ್ತವ್ಯ ನಿರ್ವಹಿಸಲು ಬ್ಯಾಟನ್ಗಳನ್ನು ವಿತರಿಸಲಾಗುತ್ತಿದೆ. ಕಲಬುರಗಿ ನಗರದ ಕಮಿಷನರ್ ಶರಣಪ್ಪ ಅವರು ತಿಳಿಸಿದರು.
2.5 ಕೋಟಿ, ಅರೌಂಡ್ 2.25 ಕ್ರೋರ್ಸಿಗೆ ಎರಡು ಹಂತದಲ್ಲಿ ದುಡ್ಡು ಬಂದಿದೆ. ಅದರಲ್ಲಿ ಫಸ್ಟ್ ಫೇಸ್ ನಿಮ್ಮ ಎದುರುಗಡೆನೆ ಈಗ ಫೋರ್ ವೀಲರ್ಸ್ದು ಮತ್ತು TT ವೆಹಿಕಲ್ಸ್ಗಳದ್ದು ಫ್ಲಾಗ್ ಆಫ್ ಮಾಡಿದ್ವಿ. ಈಗ ಎರಡನೇ ಹಂತದ್ದು ಫಂಡ್ಸ್ ರಿಲೀಸ್ ಆದಾಗ ಮತ್ತೆ ಪರ್ಚೇಸ್ ಮಾಡ್ತೀವಿ.
ಅಲ್ಲ, ಈ ನೈಟ್ ಟೈಮು PSIಗಳಿಗೆ ವೆಹಿಕಲ್ಗಳೇ ಇಲ್ಲ ಸರ್. ಅವ್ರ ಟೂ ವೀಲರ್ನಾಗ ಹೋಗಿ ಸ್ಪೀಡ್ ಮಾಡಿ ಬರ್ಬೇಕು.
ಮಹಿಳಾ ಸಿಬ್ಬಂದಿಗಳು ಇಲ್ಲ, ಪಾಪ ಅವ್ರು ಆಟೋದಲ್ಲಿ ತಿರುಗಾಡ್ತಾರೆ, ನಾವೇ ನೋಡಿದ್ದೀವಿ.
ತಮ್ಮ ಕನ್ಸರ್ನು ಜೆನ್ಯೂನ್ ಇದೆ, ಅದು ತಮ್ಗೆ ಎಷ್ಟು ಗೊತ್ತಿದೆ, ನಮಗೂ ಅಷ್ಟು ಗೊತ್ತಿದೆ. ಈಗ ಆಲ್ರೆಡಿ ಪರ್ಯಾಯ ಫೋರ್ ವೀಲರ್ಸ್ ವ್ಯವಸ್ಥೆಯನ್ನು ಮಾಡಿದ್ವಿ. ಏನು ಮೊನ್ನೆ ಕೆಲವು ವೆಹಿಕಲ್ಸ್ ಬಂತು ನಮಗೆ KKRDಯಿಂದ ಬಂದಿರುವಂಥದ್ದು. ಅದರಿಂದ ಬಂದ ನಂತರ ಅದೊಂದು ಅಟೆಂಡ್ ಆಗಿದೆ. ಈಗಾಗಲೇ ನೈಟ್ಸ್ ಹೋಗುವಂಥ ಸಿಬ್ಬಂದಿ ಅವರಿಗೆ, PSI ಅವರಿಗೆ ಫೋರ್ ವೀಲರ್ಸ್ ಅರೇಂಜ್ ಆಗ್ತಾ ಇದೆ.
ಸರ್, ನಿನ್ನೆ ಚಾಕು ಎಲ್ಲ ತೆಗೆದಿದ್ದಾರೆ ಸಿಬ್ಬಂದಿ.
ನಿನ್ನೆ ಒಂದು ಬಸ್ ಸ್ಟ್ಯಾಂಡ್ ಹತ್ರ ಅಶೋಕ್ ನಗರ ಲಿಮಿಟ್ಸ್ ಅಲ್ಲಿ ಈ ಆಟೋ ಡೈವರ್ಟ್ ಮಾಡಬೇಕಾದ್ರೆ ಕರ್ತವ್ಯದಲ್ಲಿರುವ ಸಿಬ್ಬಂದಿಯ ಜೊತೆ ಒಬ್ಬ ಯುವಕ ವಾಗ್ವಾದಕ್ಕಿಳ್ತಾನೆ ಮತ್ತು ಆ ಸಂದರ್ಭದಲ್ಲಿ ಅವನು ಚಾಕು ತೆಗಿಬೇಕಾದ್ರೆ ಸಿಬ್ಬಂದಿ ಗಾಯ ಆಗಿದೆ. ಈ ಹಿನ್ನೆಲೆಯಲ್ಲಿ ಅಟೆಂಪ್ಟ್ ಟು ಮರ್ಡರ್ ಮತ್ತು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಹಿನ್ನೆಲೆಯಲ್ಲಿ ದೂರನ್ನು ದಾಖಲು ಮಾಡಿಕೊಂಡು ಅವನಿಗೆ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ.
ಆರೋಪಿ
ಪ್ರೇಮ್ ಕುಮಾರ್.
ಆರೋಪಿ ಎಲ್ಲಿ ನಿವಾಸ?
ಅಲ್ಲಿ ಅಶೋಕ್ ನಗರಲ್ಲಿ ಸರ್.
ಸರ್, ನಾನು ಚಾಕು ಇಟ್ಕೊಂಡಿದ್ರೆ ತಿರುಗಾಡ್ತಾರೆ ಏನಾದ್ರು?
ಅವನೇನು ಅಥವಾ ಇದರಲ್ಲೇ ಮಾಡಿದ್ದಾನೆ?
ಚಾಕು ಎಲ್ಲ ಇಟ್ಕೊಂಡು ತಿರುಗಾಡ್ತಿರ್ತಾರೆ, ಏನಾದ್ರು ಇಂಟೆನ್ಷನ್ ಇತ್ತು ಅಥವಾ ಏನಾದ್ರು?
ಅದು ಹಣ್ಣು ಅದು ಕಟ್ ಮಾಡುವಂತ ಚಾಕು ಇದೆ ಮತ್ತು ಇವನ ಮೇಲೆ ಆಲ್ರೆಡಿ ಒಂದ್ಸಲ ಪ್ರಕರಣ ಆಗಿತ್ತು. ಮಾನಸಿಕ ಅಸ್ವಸ್ಥ ಅಂತ ಹೇಳಿದ್ದಾರೆ. ಈಗೇನು ನಾವು ಬಂಧಿಸಿದೀವಿ, ಅವನು ಮತ್ತೆ ಹೊರಗಡೆ ಬಂದ ನಂತರ ಸಂಬಂಧಪಟ್ಟ ಆರೋಗ್ಯ ಇಲಾಖೆಯವರಿಂದ ಪರಿಶೀಲನೆ ಮಾಡಿ ಒಂದು ವೇಳೆ ಅವಶ್ಯಕತೆ ಇದ್ರೆ ಅವನಿಗೆ ಮೆಂಟಲ್ ಹೆಲ್ತ್ ಆಕ್ಟ್ ಅಲ್ಲಿಯೂ ಕೂಡ ನಾವು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಳ್ತೀವಿ.
ಅವನೇನು ತೊಗೊಂಡು ಬಂದಿದ್ನ ಸರ್ ಅಥವಾ ಅಲ್ಲೇ ಇದ್ದಿದ್ದ?
ಘಟನೆ ಆದ ನಂತರ ಮತ್ತೆ ಹೋಗಿ ತಗೊಂಡು ಬಂದ, ಮನೆಗೆ ಹೋಗಿ ತಗೊಂಡು ಬಂದ.
ಧನ್ಯವಾದ.